Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ಒಂದು ಮದುವೆ ಅಟೆಂಡ್ ಮಾಡೋದಿದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಅರಸೀಕೆರೆನಲ್ಲಿ ಇರೋದು. ಸೊ ಅದೊಂದು ವ್ಲಾಗ್ನ ಮಾಡಿದ್ದೀನಿ, ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಎಲ್ಲಿ?
ಹಾಯ್ ಮಾಡಿ.
ಬರೀ ಅವ್ರಿಬ್ರದ್ದು ಅದೇ ಪ್ರೇಮದ ಇಷ್ಟೇ. ಎಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡು ನೋಡ್ರಿ ಹೆಂಗ್ ಕೂತಿಯಾರೆ. ಮಳೆ ಬರಂಗಾಗಿದೆ.
ನಮ್ದು ಇದೇ ಡ್ರೆಸ್ಸು ರಿಸೆಪ್ಷನ್ಗೆ, ಅವ್ರದ್ದು ಅದೇ ಡ್ರೆಸ್, ನಂದು ಇದೇ ಡ್ರೆಸ್.
ನೋಡಿ, ಸಿಂಪ್ಲಿ ಸೂಪರ್ ಶೆಕೆ ಅಂತ ಮೋಡ ಆಗ್ತೈತಲ್ಲ.
ಮಳೆ ಬರುತ್ತೆ. ಚೌಟ್ರಿ ಎಲ್ಲಿದೆ ಅಂತ ಅಡ್ರೆಸ್ ಅಂತೂ ನಮಗೆ ಗೊತ್ತಿಲ್ಲ ಗೈಸ್, ಸುಮ್ಮನೆ ಹೋಗ್ತಾ ಇದೀವಿ. ಮುಂದೆ ಒಂದ್ ಕಾರ್ ಇದೆ, ಮುಂದೆ ಒಂದ್ ಕಾರಲ್ಲಿ ಹೋಗಿದ್ದಾರೆ, ಅವ್ರನ್ನ ಫಾಲೋ ಮಾಡೋಣ ಅನ್ಕೊಂಡು ಹೋಗ್ತಾ ಇದೀವಿ.
ನೋಡ್ಬೇಕು.
ನಮ್ ಕಾರಲ್ಲಿ ಸದ್ಯಕ್ಕೆ ನಾವು ನಾಲ್ಕೇ ಜನ ಹೋಗ್ತಾ ಇರೋದು. ಮುಂದೆ ಎರಡ್ ಕಾರಲ್ಲಿ ಹೋಗಿದ್ದಾರೆ. ಎಲ್ಲಿ ಹೋಗಿದ್ದಾರೆ ನೋಡ್ಬಿಟ್ಟು ಅವ್ರನ್ನ ಫಾಲೋ ಮಾಡ್ಕೊಂಡು ಹೋಗೋಣ ಬನ್ನಿ.
ಹೇಳು, ಎಲ್ಲಿಗೆ ಹೋಗ್ತಿದೀವಿ ಅಂತ.
ಮದ್ವೆಗೆ ಹೋಗ್ತಿದೀವಿ, ನಾದ್ನಿ ಮದ್ವೆ ಇದೆ, ಸೊ ಹಂಗಾಗಿ ಹೋಗ್ತಿದೀವಿ. ಎಲ್ಲಿಗೆ ಅಂತ ಹೇಳಲೇ ಇಲ್ಲ, ಸಾರಿ. ಅರಸೀಕೆರೆನಲ್ಲಿ ಮದ್ವೆ ಇರೋದು. ನಾವು ತಿಪಟೂರಿಂದ ಇವಾಗ ಹೋಗ್ತಾ ಇದೀವಿ. ಟೈಮ್ ಒಂದ್ 5 ಆಗಿದೆಯಾ? 5 ಆಗಿದೆ, ಇವಾಗ ಹೊರಟಿದೀವಿ. ಹೋಗ್ಬಿಟ್ಟು ರೆಡಿ ಆಗಿ ಆಮೇಲೆ ರಿಸೆಪ್ಷನ್ಗೆ ಹೋಗ್ಬೇಕು. ಇದೇ ಡ್ರೆಸ್ ಎಲ್ಲ ಸುಮ್ನೆ ಹೇಳ್ದೆ, ಹೋಗಿ ರೆಡಿ ಆಗ್ಬೇಕು. ಈಗ ಶಕೆ ಅಂತ ಹೇಳ್ಬಿಟ್ಟು ಲೈಟ್ ವೇಟ್ ಸ್ಯಾರೀಸ್ ನ ಹಾಕೊಂಡು ಹೋಗ್ತಾ ಇದೀವಿ ಅಷ್ಟೇನೆ. ಸೊ ಅಲ್ಲಿ ಹೋಗ್ಬಿಟ್ಟು ವ್ಲಾಗ್ ನ ಕಂಟಿನ್ಯೂ ಮಾಡ್ತೀನಿ. ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ ಮಾಡ್ತೀನಿ, ಫುಲ್ ಮಾಡಕ್ ಆಗಲ್ಲ ನನ್ಗೆ ಗೊತ್ತು. ರೆಡಿ ಆಗೋದ್ರಲ್ಲಿ ಬಿಸಿ ಇರ್ತೀವಿ. ರೆಡಿ ಆದ್ಮೇಲೆ ಕ್ಯಾಪ್ಚರ್ ಮಾಡ್ತೀನಿ. ಯಾರ್ಯಾರು ಹೆಂಗ್ ರೆಡಿ ಆಗಿದಾರೆ ಎಲ್ಲ ತೋರಿಸ್ತೀನಿ. So keep watching.
ಅಲ್ವಾ? ಬ್ಲೌಸ್ ಹಾಕಿದ್ರೆ ಕಾಣಿಸ್ತಾ ಇಲ್ಲ.
ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತಿದ್ಯಾ? ಫ್ಲೈಯಿಂಗ್ ಕಿಸ್ ಕೊಡು, ಫ್ಲೈಯಿಂಗ್ ಕಿಸ್.
ನಾವು ರೆಡಿಯಾಗಿ ಹೋಗೋಷ್ಟರಲ್ಲಿ ಅಪ್ಪ ಅಮ್ಮ ಪೂಜಾ ಕೂಡ ಮದುವೆಗೆ ಬಂದಿದ್ದರು. ಸೊ ಅವ್ರನ್ನ ಕೂಡ ಮಾತಾಡಿಸ್ಕೊಂಡು ನಿಂತಿದ್ದೀವಿ, ನಾನು, ಲಾವು, ಹೇಮಾ, ಚೇತು, ಅರುಣೆಲ್ಲ. ಸೊ ಅಲ್ಲೂ ಕೂಡ ವೀಡಿಯೋನ ಮಾಡಿಕೊಂಡೆ. ಎಷ್ಟೆಷ್ಟಾಗುತ್ತೋ ಅಷ್ಟು ಮಾತ್ರ ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡಿದ್ದೀನಿ ಅಷ್ಟೇ.
ಹಾಗೆ ಗ್ಯಾಪಲ್ಲಿ ಸ್ವಲ್ಪ ರೀಲ್ಸ್ ಎಲ್ಲ ಮಾಡ್ಕೊಂಡ್ವಿ ನಾನು ಮತ್ತು ಅರುಣ್. ಮಾರ್ನಿಂಗು ಮಾಡ್ಕೊಂಡಿದ್ದೀನಿ, ಈವ್ನಿಂಗು ಮಾಡ್ಕೊಂಡಿದ್ದೀನಿ. ಸೊ ಅದು ಕೂಡ ಅಪ್ಲೋಡ್ ಮಾಡಿದ್ದೀನಿ, ಶಾರ್ಟ್ಸಲ್ಲಿ ನೋಡ್ಬೋದು ನೀವು. ಅದಾದಮೇಲೆ ಊಟಕ್ಕಂತ ಹೋದ್ವಿ. ಹಾಯ್ ಮಾಡಿ ಬ್ರೋ. ಅಕ್ಕ.
ಶ್ವೇತಂಗ್ ಬಾಯ್ ಮಾಡಯ್ಯ, ಹುಷಾರು ಅಂತ ಹೇಳಯ್ಯ.
ಏನದು?
ಹೇಳಮ್ಮ.
ಥೂ.
ಫ್ರೆಂಡ್ಸ್, ನನಗೆ ಸೇಟು ಅಂತ ಹೇಳ್ತಾಳು.
ಯಾವುದೋ ಸೇಟು ಹುಡುಗಿ ಬಂದಿದೆ ನೋಡಿ ಗೈಸ್. ಹೆಂಗಿದೆ ಸೇಟು ಹುಡುಗಿ?
ನೋಡಿ, ಇದು ಸೇಟು ಹುಡುಗಿನ.
ಟಾಪ್ ಟು ಬಾಟಮ್ ಗಾಂಚಲಿನೇ.
ಯಾ.
ಜೂಲಿ ಕನಕ.
ಬಾಯ್.
ಹಾಯ್.
ಬಾಯ್ ಮಾಡೋದು.
Good night. ನೋಡೆ ಹಂಗೆ.
ನಿಮ್ಮ
ಕುಂಕುಮ ಹಾಕ್ಕೊಂಡು ಹೆಂಗೆ ನೋಡಿ, ಹೆಂಗೆ ಕಾಣ್ತಾಳೆ.
ಸಾಡಿ ಬಳೆಯ ನಿಮ್ಮಿಬ್ಬರಿಗೆ ಸಿಕ್ಕೇವೆ ಅವು. ಹಲೋ ಹಲೋ.
ಬಾಯ್.
ಬಾಯ್.
ಅದು ಲಿಕ್ವಿಡ್ ಬರುತ್ತೆ ನೋಡು, ಅದನ್ನ ತಂದು ಹಾಕು, ಇದಾಗುತ್ತೆ.
ಇರುತ್ತಲ್ಲ.
ಅದೆಲ್ಲ ಮತ್ತೆ ಇದಾಗುತ್ತೆ.
ಒಂದು ಹೊಡೆದೋಗ್ಬಿಟ್ಟಿದೆ.
ಒಂಚೂರು ಇದಾದ್ರೂ ಹೋಗ್ಬಿಡುತ್ತೆ ಕಣಪ್ಪ.
ಹಂಗೆ ಸ್ಮೈಲ್ ಮಾಡು, ನಾರ್ಮಲ್ ಹಂಗೆ ಸ್ಮೈಲು ಮಾಡ್ಬೇಡ, ನಾರ್ಮಲ್.
ಇದು ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನೈಟು ಬಳೆ ಶಾಸ್ತ್ರ ಎಲ್ಲ ಮುಗಿಸ್ಕೊಂಡು ಮತ್ತೆ ರೂಮ್ ಹತ್ರ ಡ್ರಾಪ್ ಮಾಡಿಸ್ಕೊಂಡು ಮಲ್ಕೊಂಡ್ವಿ. ಅದಾದಮೇಲೆ ಇದು ಮಾರ್ನಿಂಗ್ ಮುಹೂರ್ತಕ್ಕೆ ರೆಡಿ ಆಗ್ತಾ ಇದ್ದೀವಿ. ಒನ್ ಬೈ ಒನ್ ಎಲ್ಲರೂ ಮೇಕಪ್ ಮಾಡಿಸ್ಕೊಂಡು, ಹೇರ್ ಸ್ಟೈಲ್ ಮಾಡಿಸ್ಕೊಂಡು, ಸ್ಯಾರಿ ಹಾಕ್ಕೊಂಡು ರೆಡಿ ಆಗ್ತಿದ್ದೀವಿ. ಅದು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಆದಷ್ಟು ಕ್ಯಾಪ್ಚರ್ ಮಾಡಿದ್ದೀನಿ, ಫುಲ್ ಮಾಡೋದಕ್ಕಂತೂ ಆಗಿಲ್ಲ. ನಾವು ನಾವೇ ಮೇಕಪ್ ಮಾಡಿಕೊಂಡು ಈ ಶೆಕೆನಲ್ಲಿ ಹಿಂಸೆ ಆಗುತ್ತೆ, ಎಲ್ರಿಗೂ ಮಾಡಬೇಕು ಅಂತ ಹೇಳ್ಬಿಟ್ಟು ಕರೆಸಿದ್ವಿ ಮೇಕಪ್ ಆರ್ಟಿಸ್ಟ್ನ. ಸೊ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಇವರು. ತುಂಬ ವರ್ಷದಿಂದ ಪರಿಚಯ ನಮಗೆ, ಅಶ್ವಿನಿ ಅಂತ ಹೇಳ್ಬಿಟ್ಟು ತಿಪ್ಟೂರವರೇ. ನಿಮಗೂ ಯಾರಾದರೂ ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಅವ್ರ ಕಾಂಟ್ಯಾಕ್ಟ್ನ ಕಳಿಸ್ಕೊಡ್ತೀನಿ. ಸೊ ತುಂಬ ಚೆನ್ನಾಗಿ ಮೇಕಪ್ ಮಾಡ್ತಾರೆ, ನಮಗಂತೂ ತುಂಬ ಇಷ್ಟ. ಸೊ ನಮ್ಮ ಮನೇಲಿ ಯಾವುದೇ ಅಕೇಶನ್ಸಲ್ಲಿ, ಯಾವುದೇ ಫಂಕ್ಷನ್ಸಲ್ಲಿ ಇವ್ರಿಗೆ ನಾನು ಮೇಕಪ್ ಹೇಳೋದು. ನಾನು ಕಲ್ತಿದ್ದೀನಿ, ಬಟ್ ನನಗೇನಪ್ಪ ಆರಾಮಾಗಿ ಕೂತ್ಕೊಂಡು ಮೇಕಪ್ ಮಾಡಿಸ್ಕೊಳೋದಂದ್ರೇ ತುಂಬ ಇಷ್ಟ ನಾನು ಮಾಡ್ಕೊಳೋದಕ್ಕಿಂತ. ಸೊ ಯಾವಾಗಲೂ ಅವ್ರ ಹತ್ರನೇ ಮಾಡಿಸ್ಕೊಳ್ಳೋದು ನಾವು. ನಾವು ಯಾವ ರೀತಿ ಹೇಳಿರ್ತೀವಿ, ನಮಗೆ ಹೇಗೆ ಬೇಕೋ ಹಾಗೇ ಅವ್ರು ಮೇಕಪ್ನ ಮಾಡಿಕೊಡ್ತಾರೆ. ನಾವು ಹೇಳಿದ್ದಕ್ಕಿಂತ ಎಕ್ಸ್ಟ್ರಾನೂ ಮಾಡಲ್ಲ, ಕಡಿಮೆನೂ ಮಾಡಲ್ಲ. ಸೆಟಲ್ಡಾಗಿ ತುಂಬಾ ಇಷ್ಟ ಆಗುತ್ತೆ ಅವ್ರ ವರ್ಕ್ ನನಗೆ. ಸೊ ನಮಗೂ ಅಷ್ಟೇ ಹೆವಿ ಹೆವಿ ಅದೆಲ್ಲ ಇಷ್ಟ ಆಗಲ್ಲ, I makeup ಎಲ್ಲ ಹೆವಿ ಎಲ್ಲ ಇಷ್ಟ ಆಗಲ್ಲ, ಸೆಟಲ್ಡ್ ಆಗಿದ್ರೇ ಇಷ್ಟ. ಸೊ ಇವ್ರ ವರ್ಕ್ ಅಂತೂ ನನಗಂತೂ ತುಂಬ ಇಷ್ಟ ಆಗುತ್ತೆ, ಅದಕ್ಕೆ ಇವ್ರ ಹತ್ರನೇ ನಾನು ಮಾಡಿಸ್ಕೊಳ್ಳೋದು. ಇವಾಗಿನ ಜಸ್ಟ್ ಮೇಕಪ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇನ್ನು ಹೇರ್ ಸ್ಟೈಲ್ ಆಗಿಲ್ಲ, ಸ್ಯಾರಿ ಹಾಕ್ಕೊಬೇಕು. ಫೈನಲ್ ಔಟ್ಲುಕ್ ಹೇಗಿದೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ತೋರಿಸ್ತೀನಿ ನಾನು ನಿಮಗೆ ಇದೇ ವಿಡಿಯೋನಲ್ಲಿ.
ನಾನು ರೆಡಿ ಆಗಿಬಿಟ್ಟು ಸ್ವಲ್ಪ ಹೊರಗಡೆ ಎಲ್ಲ ರೀಲ್ಸ್ ಗೀಲ್ಸ್ ಮಾಡಿಕೊಂಡು ಎಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ನಾವು ಕೂಡ ರೆಡಿ ಆಗ್ತಾಯಿದ್ದಾಳೆ. ಅವಳು ಲಾಸ್ಟಲ್ಲಿ ಮಾಡಿಸ್ಕೊತೀನಿ ಅಂತ ಅಂದ್ಲು. ಸೊ ಸ್ವೆಟ್ ಆಗ್ತೀನಿ, ಸುಸ್ತಾಗತ್ತೆ ಅಂತ ಹೇಳ್ಬಿಟ್ಟು ನಮ್ಮದೆಲ್ಲ ಆದಮೇಲೆ ಅವಳು ರೆಡಿ ಆದಳು. ಹಾಗೆ ಪಾಪಗೂ ಕೂಡ ರೆಡಿ ಮಾಡಿದ್ಲು. ಸೊ ನಾನು ಕೂಡ ಹೇಗೆ ಕಾಣಿಸ್ತಿದ್ದೀನಿ ಅಂತ ಹೇಳ್ಬಿಟ್ಟು ಕಾಮೆಂಟ್ ಮಾಡಿ. ತುಂಬ ತುಂಬ ಸಿಂಪಲ್ಲಾಗಿ ಮೇಕಪ್ನ ಮಾಡಿಸ್ಕೊಂಡಿದ್ದು. ಈ ಸ್ಯಾರಿ ನಾನು ತೋರಿಸಿದೆ, ಗೌರಿ ಹಬ್ಬದಲ್ಲಿ ಅಪ್ಪ ಅಮ್ಮ ಕೊಡಿಸಿದ ಸ್ಯಾರಿ ಅಂತ ಹೇಳ್ಬಿಟ್ಟು. ಜ್ಯುವೆಲ್ರಿನೂ ಅಷ್ಟೇ, ನಂಗೆ ಸಿಂಪಲ್ಲಾಗಿರಬೇಕಾಗಿತ್ತು. ಸೊ ಹಾಗಾಗಿ ಸಿಂಪಲ್ಲಾಗಿ ಹಾಕ್ಸ್ಕೊಂಡಿದ್ದೆ.
ಸುಧಾರ್ಸಿ ಅಳ್ತಾ ಇದ್ದಾರೆ.
ಫೈನಲಿ ತಾಳಿ ಕಟ್ಟಿದ್ದಾಯಿತು. ಸೊ ಎಲ್ಲ ಹೊರಗಡೆ ಬಂದು ನಾವು ಮಾರ್ನಿಂಗ್ ಕೂಡ ಇದೇ ರೀತಿ ರೀಲ್ಸ್ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಅದೆಲ್ಲ ಮಾಡಿಕೊಂಡು ಎಲ್ಲ ಹೋದರು. ಮದುವೆ ಎಲ್ಲ ಮುಗಿಸ್ಕೊಂಡು ನಾವು ಲಾಸ್ಟ್ವರೆಗೂ ವೆಯ್ಟ್ ಮಾಡ್ತಾ ಇದ್ವಿ. ಆವಾಗ ಕುತ್ಕೊಂಡು ಮಾತಾಡ್ತಾ ಇದ್ವಿ ಹಾಗೆ ಸುಮ್ಮನೆ. ಸೊ ಫೈನಲಿ ಮದುವೆ ಎಲ್ಲ ಮುಗೀತು. ಊಟನೂ ಮುಗಿಸ್ಕೊಂಡು ಬಂದು ರೀಲ್ಸ್ ಕೂಡ ಮುಗಿಸ್ಕೊಂಡು ಬಂದು ಇವಾಗ ಜಸ್ಟ್ ಕುತ್ಕೊಂಡು ರಿಲ್ಯಾಕ್ಸ್ ಮಾಡ್ತಾ ಇದ್ದೀವಿ ಅಷ್ಟೇ. ತುಂಬ ಸುಸ್ತಾಗಿತ್ತು ಓಡಾಡಿ ಓಡಾಡಿ.
ನೀವು ಅನ್ಕೋಬೋದು ಏನು ಯಾವಾಗಲೂ ಬಳೆನೇ ತೋರಿಸ್ತಿದಾರಲ್ವಾ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನನಗೆ ಲಾವ್ಗೆ ಎಲ್ಲೋದ್ರೂ ಬಳೆ ಸೈಜ್ ಸಿಗೋದು ತುಂಬ ರೇರು ಮದುವೆಗಳಲ್ಲಿ. ಸೊ ಈ ಮದುವೆನಲ್ಲಿ ಸಿಕ್ಕಿತ್ತು, ಅವ್ರು ತೊಗೊಂಬಂದಿದ್ರು ನಮ್ಮ ಸೈಜು. ತುಂಬ ಚಿಕ್ಕ ಸೈಜ್ ಅಲ್ವಾ, ಹಾಗಾಗಿ ತುಂಬ ಖುಷಿ ಆಗ್ತಿತ್ತು ನಮಗೆ. ಫೈನಲಿ ನಮ್ಮ ಸೈಜ್ ಸಿಕ್ತಲ್ಲ ಅಂತ ಹೇಳ್ಬಿಟ್ಟು ಅದನ್ನೇ ಕೈ ತುಂಬ ಹಾಕ್ಸ್ಕೊಂಡಿದ್ವಿ. ಮ್ಯಾಚಿಂಗ್ ಸ್ಯಾರಿ ಮ್ಯಾಚಿಂಗ್ ಬಳೆ ತಂದಿದ್ವಿ, ಬಟ್ ನಮ್ಗೆ ಇದೇ ಇಷ್ಟ. ಸೈಜ್ ಸಿಕ್ತಲ್ವ ಅಂತ ಹೇಳ್ಬಿಟ್ಟು ಅದನ್ನೇ ಕೈ ತುಂಬ ಹಾಕ್ಕೊಂಡಿದ್ವಿ. ಸೊ ಅದಕ್ಕೆ ತೋರಿಸ್ತಿದ್ದೀವಿ ಅಷ್ಟೇ.
ರೆಕಾರ್ಡೇ ಆಗ್ತಿಲ್ಲ ಅದು.
ಈಗ ಆಗ್ತೈತೆ.
ಈ
ಇದೇನಿದು?
ಆಗ್ತೈತಾ? ಈ ಕಡೆ ಮೊದಲೆಲ್ಲ ಐತೆ.
ಆ ಹುಡುಗಿ ಮಾಡ್ತಾಳೆ ಬ್ಲ್ಯಾಕ್ ಡ್ರೆಸ್.
ಆ ಹುಡ್ಗಿ ಅಲ್ಲಿ ಕೂತ್ಕೊಂಡ್ರೆ ನಾನೇನ್ ಮಾಡಿ?
ಹಾಯ್ ಶಿವಮ್ಮ.
ಹಲೋ ಶಿವಮ್ಮ.
ಯೂಟ್ಯೂಬ್ ಎಲ್ಲ ಬರ್ತೀಯ ನೀನು? ಏನಾರ ಮಾತಾಡ್ತಾರೆ ಶಿವಮ್ಮನ.
ನನ್ನ
ನಾನು ಮುಯ್ಯಲ್ಲ, ಮುಯ್ಯ ಬರೀತಾವ್ರೆ.
ಅಲ್ಲಿ ಕೆಳಗೆ ಬರೀ.
ಕಾರ್ಡು ಬಂದಿಲ್ವಾ? ಶಿವಮ್ ಕೈಲಿ ಕೊಡ್ಬೋದಾಯ್ತು. ಕಾರ್ಡು ಬಂದಿಲ್ವಾ? ಏನ್ ನೀಟಾಗಿ ಒಳ್ಳೆ
ಸೊ ಗೈಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ tata, bye bye, lots of love.